ನಮಸ್ಕಾರ ಸ್ನೇಹಿತರೆ, SNC all in one ಚಾನೆಲ್ನ ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಪೂರ್ತಿ ನೋಡಿ, ವಿಡಿಯೋವನ್ನು ಎಲ್ಲರಿಗೂ ಸಹ ಶೇರ್ ಮಾಡಿ. ಆತ್ಮಸ್ಥೈರ್ಯವೇ ಮನುಷ್ಯನ ಪ್ರತಿ ಯಶಸ್ಸಿನ ಮುಖ್ಯ ರೂವಾರಿ. ಆತ್ಮಸ್ಥೈರ್ಯದಿಂದ ಮುನ್ನಡೆಯುವವನು ಎಂದಿಗೂ ಯಾರಿಗೂ ಹೆದರುವುದಿಲ್ಲ. ಎಂತಹ ಸಂಕಷ್ಟ ಬಂದರೂ ಕುಗ್ಗುವುದೂ ಇಲ್ಲ, ಯಶಸ್ಸು ಬಂದಾಗ ಹಿಗ್ಗುವುದೂ ಇಲ್ಲ. ಮನಸ್ಸಿನ ಮಾತನ್ನು ಯಾರು ಹೆಚ್ಚು ಕೇಳುತ್ತಾರೋ ಅವರು ಯಾರ ಮಾತನ್ನೂ ಕೇಳಲು ತಯಾರಿರುವುದಿಲ್ಲ. ಸದಾ ತಾವು ಅಂದುಕೊಂಡಿದ್ದೇ ಸರಿ ಎಂದು ವಾದ ಮಾಡುತ್ತಾರೆ ಮತ್ತು ಅದನ್ನೇ ನಂಬಿ ಜೀವನ ಮಾಡುತ್ತಾರೆ. ಜೀವನದಲ್ಲಿನ ಅಮೂಲ್ಯವಾದ ಘಟ್ಟಗಳಲ್ಲಿ ತೆಗೆದುಕೊಳ್ಳುವ ತೀರ್ಮಾನಗಳು ನಮ್ಮ ಜೀವನದ ಎಲ್ಲ ರೀತಿಯ ಏಳುಬೀಳುಗಳಿಗೆ ಕಾರಣವಾಗುತ್ತವೆ. ಪ್ರತಿ ಹಂತದಲ್ಲಿಯೂ ಯೋಚಿಸಿ ತೀರ್ಮಾನ ತೆಗೆದುಕೊಳ್ಳುವುದು ಬಹಳ ಮುಖ್ಯ. ನಮ್ಮ ಮನಸ್ಥಿತಿ ನಮ್ಮ ಭವಿಷ್ಯವನ್ನು ನಿರ್ಧರಿಸುತ್ತದೆ. ಸದಾಕಾಲ ಧನಾತ್ಮಕವಾಗಿ ಆಲೋಚಿಸಿ ಧೈರ್ಯವಂತರಾಗಿರಿ. ಯಶಸ್ಸು ನಿಮ್ಮನ್ನು ಬಿಟ್ಟು ಹೋಗುವುದಿಲ್ಲ, ಅಪಯಶಸ್ಸು ಎನ್ನುವುದು ನಿಮ್ಮ ಬಳಿ ಸುಳಿಯುವುದೂ ಇಲ್ಲ. ಮನುಷ್ಯನು ಎದುರಿಸುವ ಪ್ರತಿ ಸವಾಲು ಅವನ ಸಾಮರ್ಥ್ಯವನ್ನು ಹೆಚ್ಚಿಸುವ ಶಕ್ತಿಯನ್ನು ಹೊಂದಿವೆ. ಅವುಗಳನ್ನು ಎದುರಿಸುವ ಎದೆಗಾರಿಕೆಯನ್ನು ಸದಾ ಬೆಳೆಸಿಕೊಳ್ಳಬೇಕು. ನಮ್ಮ ಜೀವನ ಸದಾ ಖಾಲಿಯಾಗಿಯೇ ಇರುತ್ತದೆ. ಯಾವ ಯಾವ ಬಣ್ಣಗಳಿಂದ ಏನನ್ನು ಬರೆಯುತ್ತೇವೆಯೋ ಅದರ ಪ್ರಕಾರ ವಿನ್ಯಾಸಗಳು ರೂಪುಗೊಳ್ಳುತ್ತಾ ಬಂದು ಬದುಕೆಂಬ ಕಾದಂಬರಿ ಬರೆಯಲ್ಪಡುತ್ತದೆ. ಸಾಧನೆಗೆ ಹೊಸ ಹಾದಿ ಹುಡುಕಬೇಕಾಗಿಲ್ಲ. ಹೃದಯದಲ್ಲಿ ನೆಲೆಸಿರುವ ಆಸೆ ಇದ್ದರೆ ಸಾಕು. ಪ್ರಯತ್ನವೇ ಶಕ್ತಿ, ಸಾಧನೆಯೇ ಗುರಿ. ಜೀವನಕ್ಕೆ ಪ್ರತಿದಿನ ಹೊಸ ಅರ್ಥವನ್ನು ಕೊಡಬೇಕು. ಎಲ್ಲವೂ ನನ್ನಿಂದ ಎಂಬ ಅಹಂಕಾರ ಸಲ್ಲದು. ಹಠ ಮತ್ತು ದ್ವೇಷದಿಂದ ಪ್ರೀತಿ ಬಾರದು. ಛಲ ಮತ್ತು ಪ್ರಯತ್ನ ಎಂದೂ ಸೋಲದು. ಮೋಸ ಮತ್ತು ಸುಳ್ಳು ಎಂದೂ ಗೆಲ್ಲದು. ವಂಚನೆ ಮತ್ತು ಸ್ವಾರ್ಥ ಎಂದೂ ನಿಲ್ಲದು. ಇವೆಲ್ಲವನ್ನೂ ಮೀರಿ ನಿಂತಷ್ಟು ಎತ್ತರ ಎತ್ತರಕ್ಕೇರಬಹುದು. ಪ್ರತಿ ವರ್ಷವೂ ಕ್ಯಾಲೆಂಡರ್ ಬದಲಾಗುತ್ತದೆ. ಇದರೊಡನೆ ನಮ್ಮ ನಂಬಿಕೆಗಳೂ ಬದಲಾಗಬಾರದು. ಮಾನವೀಯತೆ ಮೌಲ್ಯಗಳು, ಆಚಾರ ವಿಚಾರಗಳು ಜೀವನದುದ್ದಕ್ಕೂ ಜೊತೆಯಲ್ಲಿ ಸಾಗುತ್ತಿರಬೇಕು. ಕೆಟ್ಟವರು ಕೆಡುಕು ಮಾಡಿದರೆ ಕೆಟ್ಟದಾಗುತ್ತದೆ. ಆದರೆ ಒಳ್ಳೆಯವರು ಕೆಟ್ಟದ್ದು ಮಾಡಿದರೆ ಎಣಿಕೆಗೆ ನಿಲುಕದಿರ ದುರಂತವೇ ನಡೆಯುತ್ತದೆ. ಕೆಟ್ಟವರನ್ನು ಎಂದೆಂದಿಗೂ ಪುರಸ್ಕರಿಸಬಾರದು ಮತ್ತು ಒಳ್ಳೆಯವರನ್ನು ಎಂದೂ ತಿರಸ್ಕರಿಸಬಾರದು. ಶತಮೂರ್ಖನಾದವನು ಸದಾ ತಾನು ತಿಳಿದುಕೊಂಡಿರುವುದು ಮಾತ್ರ ಸತ್ಯ ಎಂದುಕೊಂಡು ವಾದ ಮಾಡುತ್ತಾರೆ. ನಡವಳಿಕೆಗಳನ್ನು ಬದಲಾಯಿಸಿಕೊಳ್ಳುವುದಿಲ್ಲ. ತಿಳಿದವರ ಮಾರ್ಗದರ್ಶನವನ್ನು ತೆಗೆದುಕೊಳ್ಳುವುದಿಲ್ಲ.
ಆಗುವ ತಪ್ಪುಗಳಿಂದ ಧೃತಿಗೆಡಬೇಡಿ. ಪ್ರತಿ ತಪ್ಪು ಕೂಡ ನೀವು ಮಾಡುತ್ತಿರುವ ಪ್ರಯತ್ನಗಳನ್ನು ಪ್ರತಿಬಿಂಬಿಸುತ್ತಿರುತ್ತವೆ. ಪ್ರಯತ್ನಗಳ ಪ್ರತಿಫಲಗಳು ಕೆಟ್ಟದಾಗಿರಲು ಬಿಡಬಾರದು. ಒಂದು ವೇಳೆ ಹಾಗಾದರೆ ಕೂಡಲೇ ಎಚ್ಚೆತ್ತುಕೊಳ್ಳುವುದು ಜಾಣತನ. ಚತುರನಾದವನು ಹಲವಾರು ವರ್ಷಗಳ ನಂತರ ಆಗುವ ವಿಚಾರಗಳ ಬಗ್ಗೆ ಮೊದಲೇ ಅರಿವನ್ನು ಹೊಂದಿರುತ್ತಾನೆ ಮತ್ತು ಅದರ ಬಗ್ಗೆ ವಹಿಸಬೇಕಾದ ಮುನ್ನೆಚ್ಚರಿಕೆಯನ್ನು ಮೊದಲೇ ಗ್ರಹಿಸಿಕೊಂಡಿರುತ್ತಾನೆ. ಪರಿಚಯವಾಗಲು ಮಾತು ಬೇಕಾಗಿಲ್ಲ, ನಗು ಒಂದಿದ್ದರೆ ಸಾಕು. ಒಳ್ಳೆಯವರಾಗಲು ಹಣ ಬೇಕಾಗಿಲ್ಲ, ಗುಣ ಸಾಕು. ಸ್ನೇಹಿತರಾಗಲು ಸಂಬಂಧ ಬೇಕಾಗಿಲ್ಲ, ಮನಸ್ಸಿನ ಭಾವನೆಗಳು ಸಾಕು. ಮನುಷ್ಯರಾಗಲು ಗಂಡು ಹೆಣ್ಣು ಭೇದವಿಲ್ಲ, ಮನುಷ್ಯತ್ವ ಒಂದು ಸಾಕು. ಹಿತವಾದ ಮಾತು ಆಡುವವರ ಬಳಿ ಜನರು ತುಂಬಿಕೊಂಡಿರುತ್ತಾರೆ. ಅದಕ್ಕೆ ನೋವನ್ನು ಮರೆಸುವ ಶಕ್ತಿ ಇರುತ್ತದೆ. ಮಾರ್ಗದರ್ಶನ ಮಾಡುವ ವಿಧಾನ ಮನಸ್ಸನ್ನು ಮುದಗೊಳಿಸುತ್ತದೆ, ಆಲೋಚನೆಗಳನ್ನು ಹದಗೊಳಿಸುತ್ತದೆ. ಇದಾಗಿತ್ತು ಇಂದಿನ ವಿಡಿಯೋ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋವನ್ನು ಎಲ್ಲರಿಗೂ ಕಳಿಸಿ ಹಾಗೂ ಬೆಲ್ ಐಕನನ್ನು ಹಿಟ್ ಮಾಡಿ. ನಮಸ್ಕಾರ.